ಎಲ್ಲರಿಗೂ ನಮಸ್ಕಾರ ಕನ್ನಡ ವಾಹಿನಿಗೆ ಸ್ವಾಗತ ವೆಲ್ಕಮ್ ಬ್ಯಾಕ್ ಟು ಕನ್ನಡ ಚಾನೆಲ್ ಇವತ್ತು ನಾನು ಕನ್ನಡ ಸ್ವರ ಚಿಹ್ನೆಗಳನ್ನು ಅಂದರೆ ಕಾಗುಣಿತದ ಚಿಹ್ನೆಗಳನ್ನು ಹೇಳಿಕೊಡುತ್ತೇನೆ ಟುಡೇ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೈನ್ ಯು ಅಬೌಟ್ ಕನ್ನಡ ಸ್ವರ್ಣ ಚಿಹ್ನೆಗಳು ಸ್ವರ್ಣ ಚಿಹ್ನೆಗಳು ಆರ್ ಕಾಗುಣಿತ ಚಿಹ್ನೆಗಳು ಓಕೆ ಸ್ಟಾರ್ಟ್ ಕನ್ನಡ ಸ್ವರ ಚಿಹ್ನೆಗಳು ವ್ಯಂಜನಗಳಿಗೆ ಈ ಈ ಸ್ವರ ಚಿಹ್ನೆಗಳನ್ನು ಸೇರಿಸಿದರೆ ಗುಣಿತಾಕ್ಷರವಾಗುತ್ತದೆ ಈ ಸ್ವರ ಚಿಹ್ನೆಗಳು ಅಂದ್ರೆ ನೆಕ್ಸ್ಟ್ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಇಫ್ ಯು ಆಡ್ ಸ್ವರ ಸಿಂಬಲ್ಸ್ ಟು ದ ಇಟ್ ವಿಲ್ ಬಿಕಮ್ ಗುಣಿತಾಕ್ಷರ ಅವು ಈ ಕೆಳಗಿನಂತಿವೆ ದೇ ಆರ್ ಫಾಲೋಸ್ ಸ್ವರ ಚಿಹ್ನೆಗಳು ಈ ಕೆಳಗಿನಂತಿವೆ ಸಿಹಿಸು ಈ ಚಿಹ್ನೆಯನ್ನ ತಲೆಕಟ್ಟು ಎಂದು ಕರೆಯುತ್ತಾರೆ ದಿಸ್ ಸಿಂಬಲ್ ಇಸ್ ಕಾಲ್ಡ್ ತಲೆಕಟ್ಟು ಒಂದು ಸ್ಲೀಪಿಂಗ್ ಲೈನ್ ಅಂಡ್ ಒನ್ ಸ್ಟ್ಯಾಂಡಿಂಗ್ ಲೈನ್ ತಲೆಕಟ್ಟು ಆ ದಿಸ್ ಸಿಂಬಲ್ ಇಸ್ ಇಳಿ ಇಳಿ ದಿಸ್ ಸಿಂಬಲ್ ಇಸ್ ಕಾರ್ಡ್ ಇಳಿ ತಲೆಕಟ್ಟು ಇಳಿ ಗುಡಿಸು ಗುಡಿಸುಂಬಲೀಸ್ ಗುಡಿಸಿನ ದೀರ್ಘ ಉ ಕೊಂಬು ಉ ಊಂಬಲೀಸ್ ಕೊಂಬಿನ ಇಳಿ ರು ವಟ್ರ ಸುಳಿ ಎತ್ವ ಎತ್ವನ ದೀರ್ಘ ಐಂಬಲೀಸ್ ಐತ್ವ ಓ ಒತ್ವ ಓ ಓತ್ವನ ದೀರ್ಘ ದಿಸ್ ದಿಸ್

ಗುಡಿಸಿನ ದೀರ್ಘ ಕೊಂಬು ಕೊಂಬಿನಿಳಿ ವಟ್ರಸುಳಿ ಎತ್ವ ಎತ್ವನ ದೀರ್ಘ ಐತ್ವ ಓತ್ವ ವತ್ವನ ದೀರ್ಘ ಔತ್ವ ಅನುಸಾರ ವಿಸರ್ಗ ಈಗ ವ್ಯಂಜನ ಕಗೆ ಕ್ರಮವಾಗಿ ಹದಿಮೂರು ಸ್ವರಗಳನ್ನು ಸೇರಿಸೋಣ ಇವಾಗ ಏನ್ ಮಾಡೋಣ ವ್ಯಂಜನ ಕಗೆ ವಾಟ್ ಇಟ್ ಇಸ್ ವ್ಯಂಜನ ಇವುಗಳೆಲ್ಲ ವ್ಯಂಜನ ಇವುಗಳಿಗೆ ಕ್ರಮವಾಗಿ ಹದಿಮೂರು ಸ್ವರಗಳನ್ನು ಸೇರಿಸೋಣ ನಾವು ಲೆಟರ್ಸ್ ಆಡ್ ಥರ್ಟೀನ್ ಓವೆಲ್ಸ್ ಟು ದ ಕಾನ್ಸನೆಂಟ್ಸ್ ಇನ್ ಸೀಕ್ವೆನ್ಸ್ ಕ್ರಮವಾಗಿ ಸೇರಿಸೋಣ ಓಕೆ ವ್ಯಂಜನಗಳಿಗೆ ಬೇರೆ ಬೇರೆ ಸ್ವರಗಳನ್ನು ಸೇರಿಸಿದರೆ ಗುಣಿತಾಕ್ಷರವಾಗುತ್ತದೆ ಇಫ್ ಡಿಫ್ರೆಂಟ್ ಟು ದ ಇಟ್ ವಿಲ್ ಬಿಕಮ್ ಗುಣಿತಾಕ್ಷರ ಇದೇನಾಗುತ್ತೆ ಗುಣಿತಾಕ್ಷರ ಆಗುತ್ತೆ ಫಾರ್ ಎಕ್ಸಾಂಪಲ್ ಕಾಗೆ ಆ ಸೇರಿದರೆ ಕ ಆಗತ್ತೆ ಕಾಗೆ ಆ ಸೇರಿದರೆ ಕಾ ಆಗತ್ತೆ ಸೊ ಬೇರೆ ಬೇರೆ ಸ್ವರಗಳನ್ನ ಸೇರಿಸ್ತಾ ಹೋದ್ರೆ ಗಾ ಸೇರಿಸಿದ್ರೆ ಬೇರೆ ಗುಣಿತಾಕ್ಷರ ಸೊ ವ್ಯಂಜನಗಳಿಗೆ ಬೇರೆ ಬೇರೆ ಸ್ವರಗಳನ್ನು ಸೇರಿಸಿದರೆ ಗುಣಿತಾಕ್ಷರವಾಗುತ್ತದೆ ಇಫ್ ಡಿಫ್ರೆಂಟ್ ಟು ವ್ಯಂಜನ ಮೊದಲನೇ ಲೈನಿನಲ್ಲಿ ವ್ಯಂಜನ ಸೆಕೆಂಡ್ ಲೈನ್ ಸ್ವರ ಎರಡನೇ ಲೈನಿನಲ್ಲಿ ಸ್ವರ ಮೂರನೇ ಲೈನಿನಲ್ಲಿ ಸ್ವರದ ಚಿಹ್ನೆ ನಾಲ್ಕನೆಯದು ಗುಣಿತಾಕ್ಷರ ಫೋರ್ತ್ ಇಸ್ ಗುಣಿತಾಕ್ಷರ ಸಿ ಹರ್ ಎಕ್ಸಾಂಪಲ್ ಉದಾಹರಣೆ ಕ ಕ ಕ ಕ ಕ ಪ್ಲಸ್ ಪ್ಲಸ್ ಆ ಆ ಇಟ್ ಸೊ ವಿ ಟು ಯೂಸ್ ದಿಸ್ ಸಿಂಬಲ್ ಈ ಸಿಂಬಲ್ ಅನ್ನ ತಲೆಕಟ್ಟು ಸಿಂಬಲ್ ಅನ್ನ ಯೂಸ್ ಅರ್ ಕೈಟ್ ದಿಸ್ ವನ್ ಈಸ್ ದಿಸ್ ಸಿಂಬಲ್ ಕ ಕ ಕ ಕ ಪ್ಲಸ್ ಪ್ಲಸ್ ಆ ಆ ಸೊ ಬೆಂಡ್ ಬೆಂಡ್ ವಿ ಟು ಲೈಕ್ ರೈಟ್ ಕ ಕ ಪ್ಲಸ್ ಇ ಕೀ ಸಿಂಬಲ್ ಕೊಟ್ಟಿದ್ದೀವಿ ಅಲ್ವಾ ಚಿಹ್ನೆಯನ್ನು ಪ್ಲಸ್ ಉ ಪ್ಲಸ್ ಇ ಕೀ ದಿಸ್ ಒನ್ ಈಸ್ ಕೌಲ್ಡ್ ದೀರ್ಘ ಇದನ್ನು ದೀರ್ಘ ಅಂತ ಕರಿತೀವಿ ಕೀ ಪ್ಲಸ್ ಉ ಸಾರಿ ಕೂ ಪ್ಲಸ್ ಉ ಪ್ಲಸ್ ಪ್ಲಸ್ ಎ ಕೆ ವ್ಯಂಜನಗಳಿಗೆ ಬೇರೆ ಬೇರೆ ಸ್ವರಗಳನ್ನು ಸೇರಿಸಿದ್ರೆ ಗುಣಿತಾಕ್ಷರವಾಗುತ್ತದೆ ರೈಟ್ ರೈಟ್ ಓಕೆ ಸೊ ದೀಸ್ ಆರ್ ಆಲ್ ಸ್ವರ ಸಿಂಬಲ್ಸ್ ಗುಣಿತಾಕ್ಷರ ಸ್ವರಗಳ ಚಿಹ್ನೆ ಮತ್ತು ಗುಣಿತಾಕ್ಷರದ ಬಗ್ಗೆ ನೀವು ಈ ಚಿಹ್ನೆಗಳನ್ನು ಕಲಿತರೆ ಕಾಗುಣಿತ ಕಲಿಯುವುದು ಸುಲಭವಾಗುತ್ತದೆ ಇಫ್ ಯು ಲರ್ನ್ ದಿಸ್ ಸಿಂಬಲ್ ವಿಲ್ ಬಿ ಫಾರ್ ಯು ರೈಟ್ ಸೊ ವಾಟ್ ಯು ಹ್ಯಾವ್ ಟು ಪ್ರಾಕ್ಟೀಸ್ ನೀವು ಇದನ್ನ ಪ್ರಾಕ್ಟೀಸ್ ಮಾಡಬೇಕು ಡೈಲಿ ಪ್ರಾಕ್ಟೀಸ್ ಮಾಡಬೇಕು ಸೊ ಇದರಲ್ಲಿ ಇನ್ನು ತುಂಬಾ ಇದೆ ಸೊ ಇನ್ ದ ನೆಕ್ಸ್ಟ್ ವಿಡಿಯೋ ಎಕ್ಸ್ಪ್ಲೈನ್ ದಿಸ್ ವಿತ್ ಎಕ್ಸಾಂಪಲ್ ಓಕೆ ಇವುಗಳನ್ನ ನಾನು ಈ ಈ ಸ್ವರದ ಚಿಹ್ನೆಗಳನ್ನ ಎಕ್ಸಾಂಪಲ್ ಉದಾಹರಣೆಯೊಂದಿಗೆ ವಿವರಿಸುತ್ತೇನೆ ಮತ್ತು ಅದರಲ್ಲಿ ನಿಮ್ಗೆ ವಾಕ್ಯಗಳ ರಚನೆ ಅದನ್ನೆಲ್ಲ ಹೇಳ್ಕೊಡ್ತೇನೆ ಓಕೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು